ನೋಡಿ, ತುಮಕೂರಲ್ಲಿ ಮಳೆ ಹುಯ್ತೈತೆ. ನಿಮ್ಮೂರ ಕಡೆನೂ ಹುಯ್ತಾಯ್ತಾ? ಮೊದಲನೇ ಮಳೆ, ವರ್ಷದ ಮೊದಲನೇ ಮಳೆ, ಮೊದಲನೇ ಮಳೆ ಇದು. ನೋಡಿ, ರೋಡೆಲ್ಲ ನೆಂದೋಗೈತೆ. ಎಷ್ಟು ಚೆನ್ನಾಗಿ ಹುಯ್ತೈತೆ ಮಳೆ. ಭೂಮಿ ಎಲ್ಲ ತಂಪಾಗ್ತೈತೆ. ಈ ಥರ ಮಳೆ ಹುಯ್ದ್ರೆ ಗಾಳಿ, ತಣ್ಣಗೆ ಗಾಳಿ ಬರುತ್ತೆ. ಆಮೇಲೆ ಸೆಕೆ ಆಗಲ್ಲ ಅಷ್ಟೊಂದು. ಬೆಳಗಿಂದ ಸಿಕ್ಕಾಪಟ್ಟೆ ಸೆಕೆ ಇತ್ತು, ಹಾಗಾಗಿ ಮಳೆ ಹುಯ್ತಲ್ಲ ಇವಾಗ. ನೋಡಿ, ನಿಮ್ಮೂರ ಕಡೆ ಎಲ್ಲ ಹಿಂಗೆ ಹುಯ್ತಾಯ್ತಾ ಮಳೆ? ನಿಮ್ಮೂರಲ್ಲೆಲ್ಲ ಹಿಂಗೆ ಈ ಥರನೇ ಮಳೆ ಹುಯ್ತಾಯ್ತಾ? ಕಮೆಂಟ್ ಮಾಡಿ. ನೋಡಿ, ನಮ್ಮ ಮನೆ ಹತ್ರ ಮೇಲ್ಗಡೆ ನೋಡಿ, ಈ ಥರ ನೀರೆಲ್ಲ ನಿಂತ್ಕೊಂಬಿಟ್ಟೈತೆ. ಇನ್ನೂ ಹುಯ್ತಾನೆ ಐತೆ ಮಳೆ. ನಾನು ಮೇಲ್ಗಡೆ ಬಟ್ಟೆ ಒಗೆಯೋಣ ಅಂದ್ಬಿಟ್ಟು ಬಟ್ಟೆ ಇಟ್ಟಿದ್ದೆ, ಎಲ್ಲ ನೆಂದೋಗ್ಬಿಟ್ಟೈತೆ. ಈ ಮಳೆ ಬಟ್ಟೆ ನೆಂದರೂ ಪರವಾಗಿಲ್ಲ, ಮಳೆ ಹುಯ್ತಲ್ವ. ನೋಡಿ, ಮೋಡ ಎಲ್ಲ ಹೆಂಗೈತೆ ಇನ್ನು. ಮಳೆ ಹುಯ್ದ್ರೆ ಭೂಮಿ ಏನೋ ಒಂಥರ ತಂಪು, ಭೂಮಿಗೆ ಆನಂದ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರೋ ಅವ್ರಿಗೆಲ್ಲ ಧನ್ಯವಾದ.